ಪರಿಶೋಭಿಸುತ್ತಲಿಹ ನಂದನದೊಳಗೆ ಬೋಣಿ ಮಗನೇ ಅಂದ್ರು ನನಗೆ.
ಹಾ.
ಭಾಸ್ಕರ ಜೋಶಿ ಶಿರಳಗಿಯವರು ಒಂದು ಕೊಡಪಾನ ನೀರು ತಂದು ನನ್ನ ಮೈ ಮೇಲೆ ಹೊಯ್ದಿದ್ರು.
ಹ್ಮ್. ಹಾ. ಹ್ಮ್.
ಆರಂಭದಲ್ಲಿ ಕನ್ನಡ ಭಾಷೆ ಬರೋದಕ್ಕಿಂತ ಜಾಸ್ತಿ ಇಂಗ್ಲಿಷ್ ಭಾಷೆಯನ್ನು ಮಾತಾಡಿದ್ದೇನೆ ನಾನು ರಂಗಸ್ಥಳದಲ್ಲಿ.
ಹೌದಾ?
ಕಾಲಮಿತಿಯಲ್ಲಿ ನಾವು ನಮ್ಮ ಪಾತ್ರವನ್ನು ನಾವು ಕೊಂಡುಕೊಂಡ ಹಾಗೆ
ಅಲ್ವಾ? ಪ್ರಿಯ ವೀಕ್ಷಕರೇ, ಕಲಾಜೀವಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಒಡ್ಡೋಲಗ ಯಕ್ಷ ಕಲಾವಿದನ ಬದುಕಿನ ಆಂತರ್ಯ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡವರಿದ್ದೇವೆ. ನೀವೆಲ್ಲರೂ ಮೆಚ್ಚಿಕೊಂಡು ಪ್ರೋತ್ಸಾಹಿಸ್ತೀರಿ ಎನ್ನುವ ಭರವಸೆಯೊಂದಿಗೆ ನಾವು ಮುಂದಡಿಯನ್ನ ಇಡ್ತಾ ಇದ್ದೇವೆ. ಒಡ್ಡೋಲಗ ಎನ್ನುವ ಈ ಶೀರ್ಷಿಕೆಯನ್ನ ಯಕ್ಷಗುರು ಯಕ್ಷಕವಿ ಪ್ರಸಾದ್ ಕುಮಾರ್ ಮಗಿಭಟ್ ಇವರು ನಮ್ಮ ಈ ಚಾನೆಲ್ಗೆ ನೀಡಿರುತ್ತಾರೆ. ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ನಮ್ಮೊಂದಿಗೆ ಯಕ್ಷರಂಗದ ಗುಂಡಿಬೈಲ್ ಗಣಪತಿ ಭಟ್ರವರು ಇದ್ದಾರೆ. ನಾ ಕಂಡಂತೆ ಈಗಾಗಲೇ ಕೀಚಕ, ಕೌರವ, ಕೃಷ್ಣ, ವಿಷ್ಣು ಪಾತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿರುತ್ತಾರೆ. ಬಹಳಷ್ಟು ವೇಷವನ್ನು ಕಂಡವನಿದ್ದೇನೆ. ಅವರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ತೆ ಗುಂಡಿಬೈಲ್ ಅವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮಸ್ಕಾರ.
ಹಾಗೆ ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರೋತ್ಸಾಹಿಸುವಲ್ಲಿ ವೀಕ್ಷಕರೆಲ್ಲರೂ ಮುಂದಾಗಬೇಕು ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಕಲೆ ಕಲಾವಿದರ ಬದುಕಿನ ಕುರಿತು ಎಲ್ಲರೂ ತಿಳಿಯುವಂತಾಗಲಿ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಉತ್ಸಾಹವಾಗಿರ್ತದೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹೇಳಿ ಗುಂಡಿಬೈಲ್ ಅವರೇ, ನಿಮ್ಮ ಬಾಲ್ಯದ ಜೀವನದ ಬಗ್ಗೆ ಒಂದು ಸ್ವಲ್ಪ ಮಾತನಾಡಿ.
ಆ ಬಾಲ್ಯದ ಜೀವನ ಅಂದ್ರೆ ಅವು ಎಲ್ಲ ಹುಡುಗರ ಮಕ್ಕಳಂತೆ ಆಟವಾಡಿ ಬೆಳೆದವರು.
ಹ್ಮ್. ಆ.
ಆಮೇಲೆ ಬರ್ತಾ ಬರ್ತಾ ನಮ್ಮ ಕುಟುಂಬ ಅಂದ್ರೆ ಕಲಾ ಕುಟುಂಬ.
ಹ್ಮ್.
ನಮ್ಮ ತಂದೆಯವರು ಅಜ್ಜ ಮೊದಲು ಹಳೆಯ ಕಾಲದಲ್ಲಿ ಸ್ತ್ರೀವೇಷಧಾರಿಗಳಾಗಿದ್ರಂತೆ, ಆ ವೆಂಕಟರಮಣ ಭಟ್ರು ಅಂತ ದಿವಂಗತ.
ಹ್ಮ್. ಹಾ.
ಆಮೇಲೆ ನನ್ನ ತಂದೆಯವರು ಬಣ್ಣದ ವೇಷಧಾರಿಗಳು ಹೌದು.
ಹ್ಮ್.
ಈ ಕಿರಾತ ಪಾತ್ರ ಎರಡು ಕೆದೆ ಮುಂದೆ ಕಟ್ಟಿ ಕಿರಾತ ಪಾತ್ರ ಮಾಡುವುದು, ಮತ್ತೆ ಹಾಸ್ಯ ಪಾತ್ರ, ಎಲ್ಲ ಪಾತ್ರಗಳನ್ನ ಮಾಡಿದವರು ಹಳೆಯ ಪರಂಪರೆಯಲ್ಲಿ.
ಹ್ಮ್. ಹಾ. ಹಾ. ಹಾ.
ಈಗಲೂ ಹವ್ಯಾಸಕ್ಕೆ ವೇಷ ಮಾಡ್ತಾರೆ.
ಹ್ಮ್.
ಹಾಗಂತ ನನ್ನನ್ನ ಯಕ್ಷಗಾನಕ್ಕೆ ತರಬಾರದು ಅನ್ನೋದು ಒಂದು ಉದ್ದೇಶ ಇತ್ತು ಅವರಿಗೆ.
ಹ್ಮ್.
ಯಾಕೆಂದ್ರೆ ಯಕ್ಷಗಾನದಲ್ಲಿ ನೋವು ಉಂಟು, ನಲಿವು ಉಂಟು.
ಹ್ಮ್.
ಈಗ ಏನು ಕಲಾವಿದನಿಗೆ ಒಂದು ಮನಸ್ಫೂರ್ತಿಯಾಗಿ ವೇತನವೋ ಎಲ್ಲವೂ ಸಿಗ್ತಾ ಇದೆ.
ಹಾ.
ಆದ್ರೆ ಹಿಂದೆ ಆ ರೀತಿ ಇರ್ಲಿಲ್ಲ, ಹೌದು, ಎಲ್ಲಿ ಆದ್ರೂ ನಡ್ಕೊಂಡು ಹೋಗಿ ಯಕ್ಷಗಾನ ವೇಷ ಕಟ್ಟಿ.
ಬಹಳ ಕಷ್ಟವಾಗಿತ್ತು. ಹ್ಮ್.
ಈಗಿನವರಿಗೆ ಥರ್ಮಾಕೋಲ್ನಲ್ಲಿ ಎಲ್ಲ ರೆಡಿಮೇಡ್ ಕೆದೆ ಮುಂದೆ ಎಲ್ಲ ವ್ಯವಸ್ಥೆ ಬಂದಿದೆ.
ಹ್ಮ್.
ಅವರಿಗೆ ಹಾಗಲ್ಲ, ಹುಲ್ಲಿನ ಅಟ್ಟೆಯನ್ನು ಸ್ವಂತ ತಯಾರಿಸಿ ಹುಲ್ಲು ಜಡೆ ಹಾಕಿ ಕಟ್ಟಬೇಕಿತ್ತು.
ಹಾ. ಹ್ಮ್.
ಈ ಕಡೆಯಲ್ಲೂ ಬಡಗುತಿಟ್ಟಿನಲ್ಲಿ, ನಮ್ಮ ಬಡ ಬಡಗುತಿಟ್ಟಿನಲ್ಲಿ ಎಲ್ಲಾ ಕಡೆಯಲ್ಲೂ ನಡೆಯುವಂತದ್ದು ಇದು ಮೊದಲು.
ಹ್ಮ್ ಹ್ಮ್ ಹ್ಮ್
ಅಂತ ಪರಿಸ್ಥಿತಿಯಲ್ಲಿ ನೋವನ್ನುಂಡ ಅವರು ಮತ್ತೆ ರಾಜಕೀಯಗಳು ಆವಾಗ ಒಬ್ಬರು ಕಲಾವಿದರು ಬೆಳೀತಾರೆ ಅಂತ ಆದ್ರೆ ಅವರಿಗೆ ಬೆಳವಣಿಗೆ ಆಗುವುದಕ್ಕೆ ಪ್ರೋತ್ಸಾಹ ಕೊಡುವ ಬದಲಾಗಿ ತುಣಿಯುವುದಕ್ಕೆ ಮುಂದಾಗ್ತಾ ಇರುವಂತ ಕಾಲ ಆವಾಗೆಲ್ಲ.
ಹ್ಮ್ ಹಾ ತುಳಿಯುವುದಕ್ಕೆ ಮುಂದಾಗ್ತಾರೆ, ಹ್ಮ್ ಹ್ಮ್
ಎಲ್ಲವರ ಬಗ್ಗೆ ನಾನು ಆಕ್ಷೇಪ ಮಾಡುವುದಿಲ್ಲ, ನನ್ನ ಅನುಭವಕ್ಕೆ ಬಂದಂತೆ ಮೊದಲಿಂದಲೂ ಇತ್ತು ಯಕ್ಷಗಾನದಲ್ಲಿ ಅದು.
ಹ್ಮ್ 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 ಹ್ಮ್
ಹಾಗೆ ನನ್ನನ್ನು ಆ ಕಷ್ಟಕ್ಕೆ ದೂಡಬಾರದು ಎನ್ನುವುದು ಉದ್ದೇಶ ಇತ್ತು ಅವರಿಗೆ.
ಆ
ಆ ಕಾರಣಕ್ಕಾಗಿ ನನ್ನನ್ನು ಓದಿಸಬೇಕು ಎನ್ನುವ ಉದ್ದೇಶದಿಂದ ಎಲ್ಲೆಲ್ಲೋ ನನ್ನ ಅಜ್ಜನ ಮನೆಯಲ್ಲಿ ಕುಮಟ ಹತ್ತಿರ ಕಡತೋಕ ಅಂತ ಅಲ್ಲೆಲ್ಲ ಶಾಲೆಗೆ ಹೋಗುದಕ್ಕೆ ಇಟ್ಟಿದ್ರು.
ಹ್ಮ್ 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 ಹ್ಮ್
ಎಷ್ಟು ಪ್ರಯತ್ನ ಮಾಡಿದ್ರು ಅದು ಪರಂಪರೆ ಅನ್ನೋದು ಬಿಡುವುದಿಲ್ಲಲ್ಲ.
ಹ್ಮ್
ಆಮೇಲೆ ನಾನು ತಂದೆಯವರು ನನಗೆ ವೇಷ ಸಾಮಾನು ಸಹ ಮುಟ್ಲಿಕ್ಕೆ ಬಿಡುವುದಿಲ್ಲವಾಗಿತ್ತು.
ಹಾ
ನಾನು ಇವರು ಯಕ್ಷಗಾನಕ್ಕೆ ಹೋದ ಹೊತ್ತಿನಲ್ಲಿ ಅವರು ಕಣ್ಣು ತಪ್ಪಿಸಿ ಹಾಡಿಯಲ್ಲಿ ಕೂತ್ಕೊಂಡು ಗೋವೆ ಮರ ಎಲ್ಲ ಕಡಿದು ಆಭರಣ ಕಲ್ಪನೆಯಲ್ಲಿ ನಾನು ರೆಡಿ ಮಾಡಿದೆ.
ಹ್ಮ್ ಆ
ಬೇಗಡೆ ಬೇಕಿತ್ತು.
ಹ್ಮ್
ನಾನು ಅಪ್ಪನವರ ಕಿಸೆಯಿಂದ ಒಂದು ರೂಪಾಯಿಯನ್ನು ತೆಗೆದವನಲ್ಲ, ಹಾಗಂತ ಬೇಗಡೆ ಶೀಟನ್ನು ಮಾತ್ರ ಅವರಿಂದ ಕದ್ಕೊಂಡು ನಾನೆಲ್ಲ ಆಭರಣಕ್ಕೆ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡು ಒಂದು ವರ್ಷ ಒಂದು 8-9ನೇ ಕ್ಲಾಸ್ನಲ್ಲಿ ವಾರ್ಷಿಕ ಪರೀಕ್ಷೆ ಹಿಂದಿನ ದಿವಸನೇ ಮೇಳಕ್ಕೆ ಹಾರಿದೆ ನಾನು, ಗುಂಡುಬಾಳ ಮೇಳಕ್ಕೆ.
ಹ್ಮ್ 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 ಹಾ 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 ಹ್ಮ್
ಆ ವರ್ಷ ಪರೀಕ್ಷೆ ಬರೀಲಿಲ್ಲ. ಮತ್ತೆ
ಅಲ್ಲಿ ಯಾರು ನಿಮ್ಮನ್ನ ಚಂದ ನೋಡ್ಕೊಂಡವರು?
ಆ ಗುಂಡುಬಾಳ ಮೇಳದಲ್ಲಿ ಅಂದ್ರೆ ಅದು ಮೇಳ ಅನ್ನುವುದಕ್ಕಿಂತ ಯಕ್ಷಕಾಶಿ ನಮಗೊಂದು ರೀತಿಯಲ್ಲಿ ಮನೆ ಇದ್ದ ಹಾಗೆ ಅದು.
ಹ್ಮ್ ಹ್ಮ್
ಎಲ್ಲರೂ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಿದ್ರು ನನ್ನನ್ನ.
ಹ್ಮ್
ಮತ್ತೆ ನಾನೊಂದು ಕಲಾವಿದರ ಪರಂಪರೆಯ ಮನೆಯ ಮಗ ಅನ್ನೋದೊಂದು ಇತ್ತಲ್ಲ, ಹಾಗಾಗಿ ಎಲ್ಲರೂ ಚಂದ ರೀತಿಯಲ್ಲಿ ನೋಡ್ಕೊಳ್ತಿದ್ರು ನನ್ನ.
ಹಾ ಹ್ಮ್
ಮತ್ತೆ ಯಕ್ಷಗಾನ ಕಲಾವಿದರಾದವರು ಗುಂಡುಬಾಳ ಮೇಳಕ್ಕೆ ಯಾವ್ಯಾವ ಕಲಾವಿದರು ಬಂದಿದ್ದಾರೆ ಎಲ್ಲವರು ನಮ್ಮ ಮನೆಯಲ್ಲಿ ಊಟ ಮಾಡಿ ಹೋದವರೇ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬೆಳೆಯುವುದಕ್ಕೂ ನನಗಷ್ಟು ಅವಕಾಶ ಇದ್ದಿತ್ತು.
ಅವಕಾಶಗಳು ಇದ್ದಿತ್ತು. ಹ್ಮ್
ಹಾಗಂತ ಗುಂಡುಬಾಳ ಮೇಳದಲ್ಲಿ ಕಪ್ಪಕೆರೆ ಸುಬ್ರಾಯ ಭಾಗವತರು ಈಗ ನಾವು ಓದ್ಲಿ ಯಕ್ಷಗಾನಕ್ಕೆ ಬರುವುದು ಬೇಡ ಅನ್ನೋ ಉದ್ದೇಶ ಅವರಿಗೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಕಣ್ಣು ಬಿಟ್ಟರೆ ಎಲ್ಲರೂ ಹೆದರ್ತಿದ್ರು, ರಂಗದಲ್ಲಿ ನಿಲ್ಲುವುದಕ್ಕೂ ಹೆದರಿಕೆ ಆಗ್ತಿತ್ತು.
ಹ್ಮ್ ಹ್ಮ್
ಆದ್ರೆ ನಾನು ಮಾತ್ರ ಅವರು ಕಣ್ಣು ಬಿಟ್ಟಾಗ್ಲೂ ಧೈರ್ಯದಿಂದ ವೇಷ ಮಾಡಿದೆ.
ಹ್ಮ್
ಈಗ ನನಗೆ ಆವಾಗ ಬಾಲಗೋಪಾಲ, ಬಾಲಚಂದ್ರಹಾಸ, ಹರಿಶ್ಚಂದ್ರದಲ್ಲಿ ಲೋಹಿತಾಶ್ವ ಇಂಥ ಪಾತ್ರಗಳು, ಬಾಲ ಸುಧೀರ, ವನಪಾಲಕರು, ಕಿರಾತ ಪಡೆ ಯಾವ ವೇಷವನ್ನು ಕೊಟ್ಟರು ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಮ್ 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 ಹ್ಮ್
ಆರಂಭದಲ್ಲಿ ನಾನು ಕನ್ನಡ ಭಾಷೆ ಬರೋದಕ್ಕಿಂತ ಜಾಸ್ತಿ ಇಂಗ್ಲಿಷ್ ಭಾಷೆಯನ್ನು ಮಾತಾಡಿದ್ದೇನೆ ನಾನು ರಂಗಸ್ಥಳದಲ್ಲಿ.
ಹೌದಾ?
ಹಾ, ಇದೆಲ್ಲ ಆಯ್ತು.
ಹ
ಆಮೇಲೆ ತಿದ್ದುಪಡಿ ಆಯ್ತು.
ಹ್ಮ್
ಕಪ್ಪೆಕೆರೆ ದಿವಂಗತ ಮಾದೇವ ಹೆಗಡೆಯವರು, ಆಮೇಲೆ ನಮ್ಮ ಗುಂಡಿಬೈಲಿನಲ್ಲಿ ಕೆಕ್ಕಾರ ನಾರಾಯಣ ಭಟ್ರು ಅಂತ ಹಿರಿಯ ಕಲಾವಿದರು, ನನ್ನ ದೊಡ್ಡಪ್ಪನವರು ಗುಂಡುಬಾಳ ಮೇಳದಲ್ಲಿ ಆವಾಗ ಅವಾಗ ನನ್ನ ಒಟ್ಟಿಗೆ ಇದ್ರು, ಸುಬ್ರಾಯ ಭಟ್ರು ಗುಂಡಿಬೈಲ್ ಅಂತ ದಿವಂಗತರು.
ಹ್ಮ್ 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 ಹ್ಮ್
ಇನ್ನು ಒಂದು ವರ್ಷ ಗುಂಡುಬಾಳ ಮೇಳದಲ್ಲಿ ನಾನು ಅವರು ಕೊಡುವಂತ 300 ರೂಪಾಯಿ ಸಂಬಳದಲ್ಲಿ ಬಾಲ ಕಲಾವಿದನಾಗಿ ವೇಷವನ್ನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ಕೆರೆಮನೆ ಶಿವಾನಂದ ಹೆಗಡೆಯವರು ನಮ್ಮ ಯಕ್ಷಗಾನ ಕೇಂದ್ರ ಗುಣವಂತೆಯಲ್ಲಿ ಶ್ರೀಮಯ ಕಲಾ ಕೇಂದ್ರಕ್ಕೆ ನೀನು ಬಾ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೇರ್ಪಡೆಯಾದೆ ವಿದ್ಯಾರ್ಥಿಯಾಗಿ.
ಹಾ
ವಿದ್ಯಾರ್ಥಿಯಾಗಿ ಸೇರ್ಪಡೆಯಾಗಿ ನಾನಲ್ಲಿ ಕಲಿಕೆಯಲ್ಲಿರುವಾಗಲೇ ನನ್ನಲ್ಲಿ ಸ್ವಲ್ಪ ಪ್ರತಿಭೆ ಜಾಸ್ತಿ ಇದ್ದದ್ರಿಂದ ಅವ್ರು ನನ್ನನ್ನ ಈ ಹೊರಗಡೆ ಪ್ರೋಗ್ರಾಮಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಅವರ ಮೇಳದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ಅವರ ಮೇಳದಲ್ಲಿ ತಿರುಗಾಟ ಮಾಡಿದೆ.
ಹ್ಮ್
ಅಸ್ಸಾಮು, ಗುವಾಹಟಿ, ಮತ್ತೆ ನೇಪಾಳ, ಕಠ್ಮಂಡು, ಚೆನ್ನೈ, ಚಂಡೀಗಢ, ಡೆಲ್ಲಿ, ಹೀಗೆ ವಿಜಯವಾಡ ಎಲ್ಲಾ ಕಡೆಯಲ್ಲಿ ನಾನು ತಿರುಗಾಟ ಮಾಡಿ ಬಂದಿದ್ದೇನೆ.
ಹ್ಮ್ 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 ಹ್ಮ್
ಅವಾಗ ನನಗೆ ಹೆಚ್ಚು ಅಂದ್ರೆ 12 ವರ್ಷ ವಯಸ್ಸು.
ಹ್ಮ್
9 ವರ್ಷದಲ್ಲೇ ನಾನು ಮೇಳಕ್ಕೆ ಹೋಗಿದ್ದು.
ಹ್ಮ್.
12 ವರ್ಷದಲ್ಲಿ ಅಲ್ಲೆಲ್ಲ ತಿರುಗಾಟ ಮಾಡಿ ಬಂದೆ.
ಹಾ.
ಮತ್ತೆ ಲಂಡನ್ ಹೋಗುದಿತ್ತು.
ಹ್ಮ್.
ಆವಾಗ ಒಂದು ಜಾಯಿಂಡಿಸ್ ಪ್ರಾಬ್ಲಮ್ ಆಗಿ ಅದು ಪಾಸ್ಪೋರ್ಟ್ ಎಲ್ಲ ಆಗಿತ್ತು ನನ್ನದು, ಕ್ಯಾನ್ಸಲ್ ಆಯ್ತು.
ಹ್ಮ್. ಹ್ಮ್.
ಹಾಗೆ ಕೆರೆಮನೆ ಮೇಳದಿಂದ ನಂತರ ಬಂದಲ್ಲಿ ಶಿರಸಿ ಮೇಳಕ್ಕೆ ಸೇರ್ಪಡೆ ಇದೆ ಬಾಲಗೋಪಾಲ ವೇಷಕ್ಕೆ.
ಹ್ಮ್.
ಅವಾಗೆಲ್ಲ 4-5 ಜನ ಯಜಮಾನರು ಸೇರಿ ಮೇಳ ಮಾಡಿದ್ರು.
ಹಾ.
ಲಾಸ್ಟ್ ವರ್ಷ ಶಿರಸಿ ಮೇಳ ನಿಂತು ಹೋಗುವ ವರ್ಷ ಅದು.
ಹ್ಮ್.
ಅಲ್ಲಿ ಬಾಲಗೋಪಾಲ ವೇಷ ಮಾಡಿ ಇದು ಮಾಡ್ತಾ ಇರುವಾಗ ಸ್ವಲ್ಪ ಸ್ಟ್ರಿಕ್ಟ್ ಇತ್ತು ಅವಾಗೆಲ್ಲ.
ಹ್ಮ್. ಹಾ.
ಮೇಳದ ಕಸೆ ಸೀರೆ ಹೊದ್ಕೊಂಡು ಮಲಗಬಾರದು, ಆಮೇಲೆ ಅಲ್ಲಿ ರಂಗದಲ್ಲಿ ಏನಾಗ್ತದೆ ಅನ್ನೋದನ್ನ ನಾವು ಗಮನಿಸಬೇಕಿತ್ತು, ನಿದ್ರೆ ಮಾಡಬಾರದು, ಈ ತರ ಎಲ್ಲ ಇತ್ತು.
ಹಾ. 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 ಹ್ಮ್.
ಯಲ್ಲಾಪುರ ಜಾತ್ರೆ ಆಟದಲ್ಲಿ ಒಂದ್ ದಿವಸ ನನಗೆ ವಿಪರೀತ ಟೈಫಾಯ್ಡ್ ಜ್ವರ ಅಟ್ಯಾಕ್ ಆಗಿ ಹೀಗೆ ಚಳಿಯಲ್ಲಿ ನಡುಗ್ತಾ ಒಂದು ಕಸೆ ಸೀರೆ ಹೊದ್ದು ಮಲಗಿದೆ ಘಟ್ಟದ ಚಳಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಮಾಯಾಮೃಗವತಿ ಪ್ರಸಂಗದಲ್ಲಿ ಪುರಜನರ ಪಾತ್ರಕ್ಕೆ ನಾನು ಹೋಗ್ಲಿಲ್ಲ ಅಂತ ಭಾಸ್ಕರ್ ಜೋಶಿ ಶಿರಳಗಿಯವರು ಒಂದು ಕೊಡಪಾನ ನೀರು ತಂದು ನನ್ನ ಮೈ ಮೇಲೆ ಹೊಯ್ದಿದ್ರು.
ಹ್ಮ್. ಹ್ಮ್. ಹಾ.
ಅದನ್ನು ನೋಡಿದ ದಿವಂಗತ ಚಿಟ್ಟಾಣಿಯವರು ಅವ್ರ ಮನಸ್ಸಿಗೆ ಬೇಸರಾಗಿ ಅವರು ಯಜಮಾನರೇ ಆಗಿದ್ರು.
ಹ್ಮ್. ಹಾ.
ನೀನು ತಮ್ಮ ಮೇಳಕ್ಕೆ ಈಗ ಬೇಡ, ಈ ವರ್ಷ ತಿರುಗಾಟ ಮಾಡೋದು ಬೇಡ, ಮನೆಗೆ ಹೋಗು ಅಂತ ನನಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸಿಕೊಟ್ರು ಅವರೇ.
ಹ್ಮ್. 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 ಹ್ಮ್.
ಆಮೇಲೆ ಗುಂಡುಬಾಳ ಮೇಳಕ್ಕೆ ಬಂದೆ. ಅದೇ ವರ್ಷದಲ್ಲಿ ಒಂದು ವಾರದ ನಂತರ ಜ್ವರ ಎಲ್ಲ ಕಡಿಮೆ ಆಯ್ತು. ಗುಂಡುಬಾಳ ಮೇಳದಲ್ಲಿ ಹೋಗಿ ಸೇವೆಗೆ ವೇಷ ಮಾಡ್ತಾ ಇದ್ದೆ ನಾನು.
ಹ್ಮ್. ಹ್ಮ್.
ಒಳ್ಳೇದಾಯ್ತು.
ಹ್ಮ್.
ನಂತರದಲ್ಲಿ ಒಂದೆರಡು ವರ್ಷ ಅದೇ ಗುಂಡುಬಾಳ ಮೇಳದಲ್ಲಿ ಹೀಗೆ ಸೈಡ್ ಪಾತ್ರಗಳನ್ನು ಮಾಡಿಕೊಂಡು ಮುಂದುವರಿತಾ ಇದ್ದೆ.
ಹ್ಮ್. ಹ್ಮ್.
ಗುಂಡುಬಾಳದ ವಿಶೇಷ ಅಂದ್ರೆ ಎಲ್ಲ ರೀತಿಯ ಕಲಾವಿದರು ನಮಗಲ್ಲಿ ಸಿಗ್ತಿದ್ರು.
ಹ್ಮ್.
ಈಗ ಟೆಂಟ್ ಮೇಳದಲ್ಲಿರುವಂತಹ ಕಲಾವಿದರು, ಹಿರಿಯ ಕಲಾವಿದರು, ಯಾಜವರು ಬರ್ತಿದ್ರು, ತಂಡಿ ಮನೆಯವರು, ಇಂತಹ ಕಲಾವಿದರೆಲ್ಲ ವರ್ಷದಲ್ಲಿ ಒಂದು 4 ಬಾರಿ ಆದ್ರೂ ಅಲ್ಲಿ ನಮಗೆ ಸಿಗ್ತಿದ್ರು.
ಹ್ಮ್. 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 ಹ್ಮ್.
ಕೊಂಡದ ಕುಳಿಯವರು, ಅವರೆಲ್ಲರ ಆಗಮನದಿಂದ ನಮಗೆ ಒಂದೊಂದು ಕೊಡುಗೆ ಅನ್ನೋದು ಸಿಕ್ತು.
ಹ್ಮ್. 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 ಹಾ.
ರಂಗದಲ್ಲಿ ನಿಲ್ಲುವುದಕ್ಕಾಗ್ಲಿ, ಮಾತಾಡುವಲ್ಲಿ ಆ ಸ್ಥಾಯಿಗಳ ಬದಲಾವಣೆ, ಇದೆಲ್ಲವನ್ನ ನಾವು ಗಮನಿಸಿದ್ರಿಂದ ನಮಗ್ ರಂಗಕ್ಕೆ ನಾವು ಅವರಂತೆ ಒಂದು ಪಾತ್ರಕ್ಕೆ ಒಂದು ಚಿತ್ರಣವನ್ನು ಕೊಡಬೇಕು ಅನ್ನೋದು ನಮಗೆ ರಂಗದ ನಡೆ ಗೊತ್ತಾಯ್ತು.
ಹ್ಮ್. ಹ್ಮ್. ರಂಗದ ನಡೆ ಗೊತ್ತಾಯ್ತು ಅವರಿಂದ. ಹ್ಮ್.
ಆ ನಂತರದಲ್ಲಿ ಒಂದೆರಡು ವರ್ಷ ಗುಂಡುಬಾಳ ಪೂರೈಸಿದವ.
ಹ್ಮ್.
ನಂತರದಲ್ಲಿ ಪೆರ್ಡೂರು ಮೇಳಕ್ಕೆ ಹುಡುಗೋಡು ಚಂದ್ರಸಣ್ಣವರು ದಿವಂಗತರು ನನ್ನನ್ನು ಕರ್ಕೊಂಡು ಹೋದ್ರು.
ಹ್ಮ್. ಹ್ಮ್.
ಅಲ್ಲಿ ಶಂಕರನಾರಾಯಣ ಸುರೇಶ್ ಶೆಟ್ಟರು ಭಾಗವತರು ಆತ್ಮೀಯವಾಗಿ ನನ್ನನ್ನ ರಂಗದಲ್ಲಿ ಮುಂದುವರಿಯುವುದಕ್ಕೆ ಅವಕಾಶ ಒದಗಿಸಿಕೊಟ್ರು.
ಹ್ಮ್. ಹ್ಮ್.
ಸ್ತ್ರೀ ಪಾತ್ರಧಾರಿಗಳಾಗಿರುವಂತಹ ಪ್ರಖ್ಯಾತರು ದಿವಂಗತ ರಾಮನಾಯರಿಯವರು ಬ್ರಹ್ಮ ಅವರ, ಅವರಿಗಂತೂ ನಾನು ಅಂದ್ರೆ ಭಾರಿ ಅಚ್ಚುಮೆಚ್ಚಾಗಿತ್ತು.
ಹ್ಮ್. ಹ್ಮ್. ಹಾ. ಹ್ಮ್.
ಮನೆ ಮಕ್ಕಳೇ ಹಾಗೆ ನೋಡ್ಕೊಳ್ತಿದ್ರು.
ಓಹೋ.
ನನಗೆ ಒಂದು ಪಾತ್ರಕ್ಕೆ ಅವಕಾಶ ಕೊಡಿಸಿದವರು ಅವರೇ, ಸುರೇಶ್ ಶೆಟ್ಟರು ಭಾಗವತರು ಮತ್ತೆ ರಾಮನಾಯರಿಯವರು.
ಹ್ಮ್. ಹ್ಮ್.
ಕ್ಯಾದೆ ಮುಂದಲೆ ಪಾತ್ರಗಳಿಗೆ ನನ್ನದು ಇರ್ಲಿಲ್ಲ, ಅವಕಾಶ ಇರ್ಲಿಲ್ಲ ಅವಾಗ.
ಹ್ಮ್.
ಅಲ್ಲಿ ಮತ್ತೆ ಬಂದ ಕಲಾವಿದರಿಗೆ ತೊಂದರೆ ಕೊಡುವುದು ಬಹಳಷ್ಟು ಇತ್ತು ಆವಾಗಲೂ ರಾಜಕೀಯಗಳು.
ಹ್ಮ್. ಹ್ಮ್.
ನನ್ನ ಒಟ್ಟಿಗೆ ಬಂದವರೇ 6 ಜನ ಮೇಳ ಬಿಟ್ಟು ಹೋಗಿದ್ದಾರೆ, ಅವಾಗ ಓಡಿಸಿದ್ದಾರೆ.
ಹಾ ಹಾ ಹಾ. ಹ್ಮ್.
ಅದು ಯಾರು ಅಂತ ನಾನಿಲ್ಲಿ ಪ್ರಸ್ತಾವನೆ ಮಾಡುವುದಿಲ್ಲ.
ಪ್ರಸ್ತಾಪ ಬೇಡ.
ನನ್ನನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಮ್.
ಆವಾಗ ಮೇಳದಲ್ಲಿ ನನ್ನನ್ನ ಎಲ್ಲರೂ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ರು ಉಳಿದವರು.
ಹ್ಮ್. ಹ್ಮ್.
ಹಾಗಾಗಿ ಎಲ್ಲರೂ ನನ್ನ ಪರವಾಗಿ ನಿಂತರು.
ಹ್ಮ್.
ಶಿವಾನಿ ಭವಾನಿ 2ನೇ ವರ್ಷ ಆವಾಗ.
ಹಾ.
ಆ ಆಮೇಲೆ ಒಂದು ದಿವಸ ಅನಿವಾರ್ಯತೆಯಿಂದ ರಮೇಶ್ ಭಂಡಾರಿಯವರು ಮೂರೂರು ಅವರು ಮಾಡುವಂತ ಹಾಸ್ಯ ಪಾತ್ರವನ್ನ ಮಾಡುವ ಜವಾಬ್ದಾರಿ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ಪಾತ್ರವನ್ನು ರಾತ್ರಿಯಿಂದ ಬೆಳಗಿನ ತನಕ ನಾನು ಅವರು ಎಷ್ಟು ಮಾತಾಡ್ತಿದ್ರು ಅದಷ್ಟನ್ನು ಮಾತಾಡಿ ಮುಗಿಸಿ ಬಂದಿದ್ದೇನೆ.
ಹ್ಮ್
ಗಿಜಿ ಗಿಜಿ ಓಣಿ ಗೋಪಿ ಅಂತ ಒಂದು ಪಾತ್ರ, ಹಾಸ್ಯ ಪಾತ್ರ.
ಹ್ಮ್ ಹ್ಮ್
ಈಗ ಆರೂರು ಭಟ್ರು ಇವತ್ತಿಗೂ ಹೇಳ್ತಾರೆ ನನ್ನಲ್ಲಿ, ಅವರ ಪೆರ್ಡೂರು ಮೇಳದ ಅಭಿಮಾನಿಗಳು ಇವತ್ತಿಗೂ ಹೇಳ್ತಾರೆ ಆ ಪಾತ್ರದ ಬಗ್ಗೆ, ಅವರ ಜಾತ್ರೆ ಆಟದಲ್ಲಿ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದು ವರ್ಷ ತಿರುಗಾಟವನ್ನು ನಡೆಸಿದೆ ನಾನು.
ಹ್ಮ್
ಮತ್ತೆ ಟೆಂಟ್ ಮೇಳದಲ್ಲಿ ಆಗುವಂತ ತೊಂದರೆಗಳು ನನಗೆ ಮನಸ್ಸಿಗೆ ಬೇಸರ ಆಯ್ತು.
ಹ್ಮ್
ಹೊಸ ಪ್ರಸಂಗಕ್ಕೆ ನಾನು ಯಾವತ್ತಿಗೂ ವೇಷ ಮಾಡುವುದಕ್ಕೆ ಇಷ್ಟಪಟ್ಟವನಲ್ಲ.
ಹ್ಮ್
ಪೌರಾಣಿಕದಲ್ಲಿ ನಾನು ಮುಂದುವರಿಬೇಕು ಅಂತ ಮತ್ತೆ ಪುನಃ ಗುಂಡುಬಾಳ ಮೇಳಕ್ಕೆ ಬಂದೆ.
ಹ್ಮ್
ಗುಂಡುಬಾಳ ಮೇಳದಲ್ಲಿ ಪುರುಷ ಪಾತ್ರಕ್ಕೆ ಸೇರ್ಪಡೆ ನಾನು.
ಹ್ಮ್
ರಂಗದಲ್ಲಿ ಪಾತ್ರಕ್ಕೆ ಅಭಿನಯ ಮಾಡುವುದಕ್ಕೆ, ಪದ್ಯಗಳಿಗೆ ಅಭಿನಯ ಮಾಡುವುದು ಗೊತ್ತಿರ್ಲಿಲ್ಲ ಅವಾಗ.
ಹ್ಮ್
ಕಪ್ಪೆಕೆರೆ ಸುಬ್ರಾಯ ಭಾಗವತರು ಅಂದ್ರೆ ನಾನು ಮೊದಲು ಪೆರ್ಡೂರು ಮೇಳದಿಂದ ಹೊಸ ಪ್ರಸಂಗಗಳ ಇದರಿಂದ ಹೊರಗೆ ಬಂದಾಗ ಗುಂಡುಬಾಳೆಯಲ್ಲಿ ನನಗೆ ಪೌರಾಣಿಕದ ಗಂಧಗಾಳಿ ಇಲ್ಲ.
ಹಾ ಹಾ ಹ್ಮ್
ಅಷ್ಟೊತ್ತಿಗೆ ಪ್ರಥಮವಾಗಿ ನನಗೆ ಸುಭದ್ರ ಕಲ್ಯಾಣದ ಕೃಷ್ಣನ ಪಾತ್ರವನ್ನು ಹಾಕಿದ್ದಾರೆ.
ಹ್ಮ್
ಒಂದು ದಿವಸದಲ್ಲಿ ಅಭಿನಯಗಳು ಎಂಥದ್ದು ಗೊತ್ತಾಗಿಲ್ಲ ನನಗೆ.
ಹ್ಮ್
ಮತ್ತೆ ಮಾರನೇ ದಿವಸ ಮತ್ತೆ ಪುನಃ ಅದೇ ಪ್ರಸಂಗ.
ಹ್ಮ್
ಆ ದಿವಸ ಸಾಧಾರಣಕ್ಕೆ ಒಂದು ಸ್ವಲ್ಪ ಅವರು ಇವರಲ್ಲಿ ಕೇಳಿ ಏನೋ ಒಂದು ಮಾಡದೆ, ಆವತ್ತಿಗೂ ಬಿಡ್ಲಿಲ್ಲ.
ಹ್ಮ್
ಮತ್ತೆ ಮೂರನೇ ದಿವಸ ಅದೇ ಪ್ರಸಂಗ ನಂದು ಕೃಷ್ಣ ಸುಭದ್ರ ಕಲ್ಯಾಣದಲ್ಲಿ.
ಹ್ಮ್ ಹ್ಮ್
ಆವತ್ತು ನನ್ನ ದೊಡ್ಡಪ್ಪಯ್ಯ ಇವರ ಹತ್ರ ಎಲ್ಲ ಕೇಳಿ ಸ್ವಲ್ಪ ಒಂದು ರಂಗಕ್ಕೆ ಹೌದಲ್ಲ ಅನ್ನುವಾಗೆ ಪೌರಾಣಿಕದಲ್ಲಿ ಅಭಿನಯಗಳನ್ನ ಇದ್ ಮಾಡ್ಕೊಂಡು ಬಂದಿದ್ದೆ ನಾನು, ಅಭ್ಯಾಸ ಮಾಡಿ.
ಹ್ಮ್ ಹ್ಮ್ ಹ್ಮ್
ಆ ದಿವಸ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು.
ಹಾ
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ.
ಹಾ
ಆವಾಗ ಇವರು ಪದ್ಯವನ್ನು ಅಲ್ಲಿಗೆ ನಿಲ್ಸಿದ್ರು.
ಹಾ
ನಿಲ್ಸಿ ಮತ್ತೆ ಪುನಃ ಪದ್ಯ ಸ್ಟಾರ್ಟ್ ಮಾಡಿ ಕಾಲಲ್ಲಿ ತಾಳ ಹಾಕ್ತಾ ಇದ್ದಾರೆ ಇವರು.
ಹ್ಮ್ ಹಾ
ಎರಡು ಕಾಲಲ್ಲಿ, ಕಾಲು ಬೆರಳಲ್ಲಿ ತಾಳ ಇಟ್ಟುಕೊಂಡು ತಾಳ ಹಾಕ್ತಾ ಇದ್ದಾರೆ.
ಹಾ
ಅಭಿನಯವನ್ನು ಮಾಡಿದ್ರು.
ಹ್ಮ್
ತರುಣಿ ಕೇಳೇಲೆ ನಮ್ಮ ನಗರದ ಹೊರಗೆ ಪರಿಶೋಭಿಸುತ್ತಲಿಹ ನಂದನದೊಳಗೆ, ಬೋಣಿ ಮಗನೇ ಅಂದ್ರು ನನಗೆ.
ಹ್ಮ್ ಹಾ
ಈ ರೀತಿಯಲ್ಲಿ ಬೈದ್ರು.
ಗದರಿಸಿದ್ರು.
ಹಾ, ಆವತ್ತು ಅವರಿಂದ ಅನ್ನಿಸ್ಕೊಂಡ ಶಬ್ದ ಅನ್ನುವಂಥದ್ದು ನನಗೆ ಒಂದು ಒಳ್ಳೆಯದನ್ನೇ ಮಾಡ್ತು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆಮೇಲೆ ನಾನು ಪೌರಾಣಿಕದಲ್ಲಿ ಮುಂದುವರಿಲೇಬೇಕು ಅಂತ ಹಠ ಬಂತು.
ಹ್ಮ್ ಹ್ಮ್
ಮತ್ತೆ ಗುಂಡುಬಾಳ ಮೇಳದಲ್ಲಿ ಮಾರನೇ ವರ್ಷ ಕಪ್ಪಕೆರೆ ಭಾಗವತರೇ ಇದ್ರು, ಹಿರಿಯ ಭಾಗವತರಾಗಿ ಪ್ರಥಮ ಅಲ್ಲಿ ಮೇನ್ ಭಾಗವತರಾದವರು ಪ್ರಥಮದಲ್ಲಿ ಬರುವುದು ರಂಗಕ್ಕೆ.
ಹ್ಮ್ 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 ಹ್ಮ್
ಬಾಲಗೋಪಾಲ ಪೀಠಿಗೆ ಸ್ತ್ರೀವೇಷ ಒಡ್ಡೋಲಗ ಮುಗದಲ್ಲಿಗೆ ಪ್ರಥಮ ಭಾಗವತ ರಂಗಸ್ಥಳಕ್ಕೆ ಬರುವುದು ಮೇನ್ ಭಾಗವತ.
ಹ್ಮ್ ಹ್ಮ್
ಆಮೇಲೆ ಸಹಭಾಗವತರು ಬೆಳಗಿನ ಜಾವದಲ್ಲಿ.
ಹಾ ಹಾ ಹಾ
ಇವರು ನಾವು ಪ್ರತಿ ದಿವಸ ಅವರು ಸಿಗ್ತಿದ್ರು, ಕಂಡು ಬಿಡ್ತಿದ್ರು.
ಹೌದು ಹೌದು. ಹ್ಮ್
ನಾನು ಅವ್ರ ಕಡೆಗೆ ನೋಡೋದೇ ಇಲ್ಲವಾಗಿತ್ತು, ತಪ್ಪಾಗ್ಲಿ ಸರಿಯಾಗ್ಲಿ ಮಾಡಿ ಬಂದ್ಬಿಡ್ತಿದ್ದೆ.
ಹಾ ಹಾ ಹಾ
ಒಂದ್ ದಿವಸ ಸುಧನ್ವ ಮಾಡಿದವನಿಗೆ ಮಾರನೇ ದಿವಸ ಅರ್ಜುನ, ಕೃಷ್ಣ ಮಾಡಿದವನಿಗೆ ಸುಧನ್ವ, ಆಮೇಲೆ ಅರ್ಜುನ ಮಾಡಿದವನಿಗೆ ಕೃಷ್ಣ, ಈ ರೀತಿಯಲ್ಲಿ ಬದಲಾವಣೆ ಬದಲಾವಣೆ ಮಾಡಿ ಹಾಕ್ತಿದ್ರು.
ಹಾ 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 ಹಾ
ಹೀಗಾಗಿ ಎಲ್ಲ ಪ್ರಸಂಗಗಳ ಅಭ್ಯಾಸಕ್ಕೆ ಅನುಕೂಲ ಆಯ್ತು.
ಆಯ್ತು.
ಸಾಧಾರಣ ಒಂದು 50 ಪ್ರಸಂಗದ ಪ್ರಸಂಗ ಪುಸ್ತಕದಲ್ಲಿರುವ ಪದ್ಯಗಳು, ವಾರ್ಧಿಕ, ಬಾಮಿನಿ ಎಲ್ಲ ನನಗೆ ಆವಾಗ ಕಂಠಪಾಠ ಆಗಿತ್ತು, ಇಡೀ ಪುಸ್ತಕ.
ಹ್ಮ್ ಹಾ ಹಾ
ಈ ಕೃಷ್ಣ ವಿವಾಹ ಇರ್ಬೋದು, ಆಮೇಲೆ ಸುಧನ್ವ ಅರ್ಜುನ, ಮತ್ತೆ ಶರಸೇತು ಬಂಧನ, ಸುಭದ್ರ ಕಲ್ಯಾಣ, ಇಂತಹ ಅನೇಕ ಪ್ರಸಂಗಗಳು ಅವರಿಂದ ನಮಗೆ ಅದು ಕಂಠಪಾಠ ಆಗಿದ್ದು.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ರಂಗದಲ್ಲಿ ಒಂದು ಪಾತ್ರದ ಪದ್ಯ ಹೇಳಿ ಕುಣಿತಾ ಇರುವಾಗ ನಾವು ನಿದ್ರೆ ಮಾಡ್ಲಿಕ್ಕಿಲ್ಲ.
ಹಾ
ಅಲ್ಲಿ ಹಿಂದ್ಗಡೆಯಲ್ಲಿ, ತೆರೆ ಹಿಂದ್ಗಡೆಯಲ್ಲಿ ನಾವು ಕುಣಿಬೇಕು ರಾತ್ರಿಯಲ್ಲಿ, ಅಷ್ಟು ಕಡ್ಡಾಯ ಇತ್ತು ಅವ್ರದ್ದು.
ಹಾ ಹಾ ಹ್ಮ್
ಆ ನಂತರದಲ್ಲಿ ನಾನು ಗುಂಡುಬಾಳದಲ್ಲಿ ಒಂದು 5 ವರ್ಷ ತಿರುಗಾಟ ಪೂರೈಸಿ, ಒಂದು ವರ್ಷ ಕೈ ಜಾಯಿಂಟ್ ಕಟ್ಟಾಗಿ ಮನೆಯಲ್ಲೇ ಇದ್ದೆ ತಿರುಗಾಟದ ಅವಧಿಯಲ್ಲೇ.
ಹ್ಮ್ ಹಾ
ಮತ್ತೆ ಮಾರನೇ ವರ್ಷ ಅಲ್ಲಿ ಗುಂಡುಬಾಳೆಯಲ್ಲೇ ಸೇವೆ ಮಾಡಿ ಬಂದೆ.
ಹ್ಮ್
ಆ ನಂತರದಲ್ಲಿ ಮಡಮಕ್ಕಿ ಮೇಳಕ್ಕೆ ಕರೆಯ ಬಂತು ನನಗೆ ಪುರುಷ ವೇಷಕ್ಕಾಗಿ.
ಮಡಮಕ್ಕಿ. ಹ್ಮ್
ಪುರುಷ ವೇಷ ಅಂದ್ರೆ ಎಲ್ಲ ತರದ ಪಾತ್ರಗಳನ್ನು ಮಾಡ್ತಿದ್ದೆ ನಾನು, ಭೀಮ, ಕೌರವ, ಕೀಚಕ.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ಮಡಮಕ್ಕಿ ಮೇಳದಲ್ಲಿ ನನ್ನ ಪರಿಚಯ ಇರಲಿಲ್ಲ.
ಹ್ಮ್
ನಾನು ಬರುವಾಗ ಇವರು ಯಾರು ಮಧು ಕೈಟಭರು ಮಾಡುವಂತ ಕಲಾವಿದರು ಅಂದ್ಕೊಂಡಿದ್ರು.
ಹ್ಮ್
ಆಮೇಲೆ ನನ್ನನ್ನು ನೋಡಿದವರಿಗೆ ಆಶ್ಚರ್ಯ ಆಯ್ತು.
ಹ್ಮ್
ಕಡೆಗೆ ಎಲ್ಲವರು ಅಷ್ಟು ಆತ್ಮೀಯತೆಯಿಂದ ನನ್ನನ್ನ ಮೊದಲಿಂದಲೂ ಇದೇ ಮೇಳದಲ್ಲಿ ಇದ್ದವರು ಅನ್ನೋ ರೀತಿಯಲ್ಲಿ ನಡೆಸಿಕೊಂಡ್ರು ನನ್ನನ್ನು ಎಲ್ಲವರು.
ಹ್ಮ್ ನಡ್ಸ್ಕೊಂಡು. ಹ್ಮ್
ನನಗೆ ಬಯಲಾಟ ಮೇಳದಲ್ಲಿ ಪ್ರಪ್ರಥಮವಾಗಿ ಒಂದು ಹೆಸರನ್ನ ತಂದುಕೊಟ್ಟ ಮೇಳ, ಪರಿಚಯ ಮಾಡಿಕೊಟ್ಟ ಮೇಳ ಮಡಮಕ್ಕಿ ಮೇಳ. ಆ ವೀರಭದ್ರನಿಗೆ ಇವತ್ತು ನಾವು ಶರಣಾಗಬೇಕು.
ಮಡಮಕ್ಕಿ. ಹ್ಮ್
ಕಾಡಿನ ಮಧ್ಯದಲ್ಲಿ ಇದ್ರು ನಾಡಿನಲ್ಲಿರುವ ಎಲ್ಲರಿಗೂ ಈಗೊಬ್ರು ಉತ್ತರ ಕನ್ನಡದಿಂದ ಒಬ್ರು ಕಲಾವಿದರು ಬಂದು ಈ ರೀತಿಯಲ್ಲಿ ಪಾತ್ರ ಮಾಡ್ತಾರೆ ಅನ್ನೋದು ಪರಿಚಯ ಮಾಡಿಕೊಟ್ಟ ಮೇಳ ಮಡಮಕ್ಕಿ ಮೇಳ.
ಹ್ಮ್ ಮಡಮಕ್ಕಿ.
ಮೊದಲು ಮಡಮಕ್ಕಿ ಬಾಲಶೆಟ್ಟರ ಯಜಮಾನಿಕೆಯಲ್ಲಿ ಇರುವಾಗ ಮೇಳ ಅಷ್ಟು ಗಂಭೀರವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಂಗದಲ್ಲಿ ಜನ ಇರ್ಲಿ ಇಲ್ಲದೆ ಇರ್ಲಿ ಆ ಅನುಭವವೇ ನಮಗಾಗುದಿಲ್ಲ.
ಹ್ಮ್ ಹಾ
3 ವರ್ಷ ನಾನು ಅಲ್ಲಿ ತಿರುಗಾಟ ಮಾಡಿದ್ದೇನೆ. ಹಳೆ ರಂಗಸ್ಥಳ ಅನ್ನುವಂಥದ್ದಷ್ಟು ವಿಶೇಷ ಇತ್ತು.
ಆಮೇಲೆ
ಆಮೇಲೆ ಮಂದಾರ್ತಿ ಮೇಳಕ್ಕೆ ಕರೆಯ ಬಂತು.
ಮಂದಾರ್ತಿ.
ಅದೇ ವರ್ಷ ಮಡಮಕ್ಕಿ ಮೇಳದಲ್ಲಿ ನನಗೆ ಮಾತುಕತೆ ಆಗಿತ್ತು, ಅಗ್ರಿಮೆಂಟ್ ಮಾಡಿರ್ಲಿಲ್ಲ.
ಹ್ಮ್ ಹ್ಮ್
ಮಾತುಕತೆಯಲ್ಲಿ 48,000ಕ್ಕೆ ಸಂಬಳಕ್ಕೆ ಮಾತಾಗಿತ್ತು ನಂದು.
ಹ್ಮ್
ಏನೋ ಒಂದು ರೀತಿಯಲ್ಲಿ ಸಣ್ಣ ವಿಚಾರದ ಮನಸ್ಸಿಗೆ ಬೇಜಾರಾಯ್ತು, ಮೇಳದ ಬಗ್ಗೆ ಅಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೊಸದಾಗಿ ಬಂದಂತ ಮ್ಯಾನೇಜ್ಮೆಂಟ್ನವರು ಇವರೆಲ್ಲ ಸ್ವಲ್ಪ ಇದಾಯ್ತು.
ಹ್ಮ್ ಹ್ಮ್
ನಾನು ಎಲ್ಲರಿಗೂ ಓಪನ್ ಆಗಿ ಹೇಳೇ ಮೇಳಕ್ಕೆ ಬಂದಿದ್ದೇನೆ.
ಹ್ಮ್
ಬರುವಾಗ ನನ್ನ ಆತ್ಮೀಯನಾಗಿರುವಂತಹ ಹಾಸ್ಪಿಟಲ್ ಚಂದ್ರಹಾಸ ಅವನನ್ನು ಕರ್ಕೊಂಡು ಮಂದಾರ್ತಿ ಮೇಳಕ್ಕೆ ನಾನು ಬರುವಾಗ ನನಗೆ ಅಲ್ಲಿಗಿಂತ 18,000 ರೂಪಾಯಿ ಸಂಬಳ ಕಡಿಮೆ, ಇಲ್ಲಿ 30,000 ಸಂಬಳಕ್ಕೆ ಮಂದರ್ತಿಗೆ ಸೇರ್ಪಡೆಯಾಗಿದ್ದೇನೆ.
ಹ್ಮ್ ಹಾ ಹಾ
ಪ್ರಥಮ ವರ್ಷದಲ್ಲಿ ನನಗೆ ಪುರುಷ ವೇಷವನ್ನೇ ಕೊಟ್ಟಿದ್ದಾರೆ.
ಹಾ
ಆದ್ರೆ ಜಾಗದಲ್ಲಿ ಹೆಚ್ಚು ಕಡಿಮೆ ಇತ್ತು. ಹಿರಿಯ ಕಲಾವಿದರು ಮಜ್ಜಿಗೆ ಬೈಲು ಆನಂದ್ ಶೆಟ್ರು, ನಾನು ಮೂರನೇ ವೇಷ ಜಾಗದಲ್ಲಿ ಕೂತ್ಕೊಳ್ತಿದ್ದೆ.
ಹಾ ಹ್ಮ್ ಹ್ಮ್ ಹ್ಮ್
ಆವಾಗಲೇ ಸುಧನ್ವ, ಕೃಷ್ಣಾರ್ಜುನ ಕೃಷ್ಣ ಎಲ್ಲ ಪಾತ್ರಗಳು ನನಗೆ ಸಿಕ್ಕಿದೆ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯ ಆಚಾರ್ಯರು ದಿವಂಗತರು, ಒಳ್ಳೆಯ ತಿರುಗಾಟ.
ಹ್ಮ್
ಆ ನಂತರದಲ್ಲಿ ಹಿಂದೆ ನೋಡ್ಲೇ ಇಲ್ಲ.
ಹ್ಮ್
ಮಂದಾರ್ತಿ ಮೇಳದಲ್ಲಿ ಯಾವ 4 ಮೇಳ ಇತ್ತು ಮೊದಲು ನಾನು ಬಂದಾಗ, ಅದಾಗಿ ಒಂದು 4 ವರ್ಷದಲ್ಲಿ 5 ಮೇಳ ಆಯ್ತು.
ಹ್ಮ್ ಹ್ಮ್
ಯಾವ ಮೇಳಕ್ಕೆ ನನ್ನನ್ನು ಹಾಕಲಿ, ನಾನು ಹಾಕಿದ ಪಾತ್ರಗಳೆಲ್ಲವನ್ನ ನಿಭಾಯಿಸಿಕೊಂಡು ಎಲ್ಲಾ ಮ್ಯಾನೇಜರ್ ಒಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಇವತ್ತಿಗೂ ನಾನು ಅದೇ ರೀತಿಯಲ್ಲಿ ಇದ್ದೇನೆ.
ಹ್ಮ್ ಕಿರಿಯ ಕಿರಿಯ ಕಲಾವಿದರ ಒಡನಾಟವು ನಿಮಗೆ ಸಿಕ್ಕಿದೆ.
ಹೌದು, ಎಲ್ಲ ಕಲಾವಿದರು ಸಿಕ್ಕಿದ್ದಾರೆ.
ಹೌದು.
ಮತ್ತೆ ಸ್ಮರಿಸಲೇಬೇಕಾದವರು ಈಗ ಒಂದು ಎಲೆಮರೆಯ ಕಾಯಿ ಅಂತ ಎನ್ನುವ ರೀತಿಯಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲದೆ ಇರುವಂತ ವ್ಯಕ್ತಿ ನೀರ್ಜಡ್ಡಿ ಚಂದ್ರಕುಲಾಲ್ರು.
ಹ್ಮ್ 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 ಹ್ಮ್
ಅಂತವರ ಒಡನಾಟದಿಂದ ನಮಗೆ ಕೆಲವು ನಾವು ಮಾಡದೇ ಇರುವಂತ ಪಾತ್ರಗಳ ಆ ಒಳ ಹೊರ ಚಿತ್ರಣಗಳೆಲ್ಲ ನಮಗೆ ಸಿಕ್ತು.
ಹ್ಮ್
ಎಲ್ಲವುದನ್ನೂ ಅವರ ಶೈಲಿಯಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಆಗ್ಲಿಲ್ಲ.
ಹ್ಮ್
ಆದ್ರೆ ಅವರದ್ದಾದದ್ದನ್ನ ನಾನು ಕೆಲವಿಷ್ಟನ್ನು ರಂಗದಲ್ಲಿ ತಕ್ಕೊಂಡಿದ್ದೇನೆ ಇವತ್ತಿಗೂ.
ಹ್ಮ್ ಹ್ಮ್
ಇನ್ನು ನರಾಡಿ ಭೋಜರಾಜ್ ಶೆಟ್ರು, ಆಜ್ರಿ ಗೋಪಾಲ್ ಗಾಣಿಗರು ಹಿರಿಯ ಕಲಾವಿದರು, ಮಂದಾರ್ತಿ ರಘುರಾಮ್ ಮಡಿವಾಳರು, ಇಂಥ ಎಲ್ಲ ಹಿರಿಯ ಕಲಾವಿದರೊಂದಿಗೆ ಇನ್ನು ಹೊಸ ಕಲಾವಿದರು, ಹೊಸ ಹಳೆ ಎರಡು ಶೈಲಿಯನ್ನ ಇಟ್ಟುಕೊಂಡವರು ಬೇಳಂಜೆ ಪ್ರಭಾಕರ್ ಶೆಟ್ಟರು, ಮತ್ತೆ ಬೇಳಂಜೆ ಸುಂದರ ನಾಯಕರು, ಉಕ್ಕಿಗುಡ್ಡೆ ಮಾಬಲ್ ನಾಯಕರು, ಹೀಗೆ ಎಲ್ಲ ಪಾತ್ರಗಳನ್ನು ನಿಭಾಯಿಸುವಂತ ಕಲಾವಿದರು.
ಹ್ಮ್ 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 ಹಾ ಹಾ. ಹ್ಮ್ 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 ಹ್ಮ್
ಸ್ತ್ರೀ ಪಾತ್ರಧಾರಿಗಳಾಗಿ ಮೂರು ರಮಾಕಾಂತ ಮಡಿವಾಳರು, ಮತ್ತೆ ಹರಾಡಿ ರಮೇಶ್ ಗಾಣಿಗರು, ಇಂಥವರೆಲ್ಲರೊಂದಿಗೆ ನಾನು ಅವರಿಗೆ ಒಡಂಬಡುವ ರೀತಿಯಲ್ಲಿ ನಾನು ಪಾತ್ರಗಳನ್ನು ಮಾಡ್ಕೊಂಡು ಹೋಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಯಾವ ಸ್ತ್ರೀ ಪಾತ್ರಧಾರಿಗಳಿಗೆ ಯಾವ ರೀತಿಯಲ್ಲಿ ನಾವು ಹೋಗ್ಬೇಕು ಆ ರೀತಿಯಲ್ಲಿ.
ಅಲ್ಲ, ಹೌದು. ಆಗ್ಲಿ. ಹಾಗೆ ನಿಮ್ಮ ನೆಚ್ಚಿನ ವೇಷಗಳು ಯಾವುವು?
ನನ್ನ ನೆಚ್ಚಿನ ಪಾತ್ರಗಳು ಅಂದ್ರೆ ಚಂದ್ರಾವಳಿ ವಿಲಾಸದ ಕೃಷ್ಣ, ಆಮೇಲೆ ಸುಧನ್ವ, ಗದಾಯುದ್ಧದ ಕೌರವ, ಕೀಚಕ, ಈ ಎಲ್ಲ ಪಾತ್ರಗಳು ಬಹಳ ಸಂತೋಷವನ್ನು ಕೊಟ್ಟಿದ್ದು ಮತ್ತೆ ಅಚ್ಚುಮೆಚ್ಚಿನ ವೇಷಗಳು ಹೌದು.
ಹ್ಮ್ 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 ಹ್ಮ್. ಮತ್ತೆ ಮಂದಾರ್ತಿ ಮೇಳದಲ್ಲಿ ತಿರುಗಾಟದ ಬಗ್ಗೆ?
ತಿರುಗಾಟದ ಬಗ್ಗೆ ಮಂದಾರ್ತಿ ಮೇಳದಲ್ಲಿ ನಾನು ಯಾವ ದೂರನ್ನು ಹೇಳುವುದಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಯಾವ ಮೇಳದಲ್ಲಿ 2 ವರ್ಷ 3 ವರ್ಷಕ್ಕಿಂತ ಹೆಚ್ಚಿಗೆ ನಿಂತವನಲ್ಲ.
ಹ್ಮ್
ಸತತವಾಗಿ 19 ವರ್ಷ ಇದ್ದದಿದ್ರೆ ಇದು ನನ್ನ ತವರು ಅಂತಲೇ ನಾನು ಹೇಳ್ಕೊಳ್ತೀನಿ.
ಹ್ಮ್
ಯಕ್ಷಗಾನದಲ್ಲಿ ಮಂದಾರ್ತಿ ಅಮ್ಮನ ಸೇವೆ ಮಾಡಿದ್ರಿಂದ ಬಹಳ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಮದುವೆ ಆಯ್ತು, ಒಬ್ಬ ಉತ್ತಮ ಮಗನನ್ನು ಕೊಟ್ಟಿದ್ದಾಳೆ ತಾಯಿ.
ಹ್ಮ್ ಹ್ಮ್.
ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇನೆ.
ಮತ್ತೆ ಸನ್ಮಾನಗಳು ನಿಮ್ಗಾದದ್ದು?
ಸನ್ಮಾನ ಅಂದ್ರೆ ನಾನು ಯಾವುದನ್ನು ಅಪೇಕ್ಷೆ ಪಟ್ಟವನು ಅಲ್ಲ.
ಹಾ.
ಆದ್ರೆ ಒಂದು 3-4 ಸನ್ಮಾನ ಆಗಿದೆ.
ಹ್ಮ್
ಹುಟ್ಟೂರ ಸನ್ಮಾನ ಅಂತ ಒಂದು 6 ವರ್ಷ ಹಿಂದೆ ಮಾಡಿದ್ರು ನನ್ನ 25ನೇ ವರ್ಷ ತಿರುಗಾಟಕ್ಕೆ.
ಹ್ಮ್ ಹ್ಮ್.
ಆ ನಂತರದಲ್ಲಿ ಇಲ್ಲಿ ತಂತ್ರಾಡಿ ನಾಗೈ ಶೆಟ್ಟರು ಅಂತ ಯಕ್ಷಗಾನದ ಅಭಿಮಾನಿಗಳು ಹೌದು, ಹಿರಿಯ ಅರ್ಥಧಾರಿಗಳು ಹೌದಾಗಿತ್ತು ಅವರು.
ಹಾ ಹಾ.
ಅವರೊಂದು 6 ಜನ ಕಲಾವಿದರೊಟ್ಟಿಗೆ ನನ್ನನ್ನು ಸೇರಿಸಿ ಅವರ ಮನೆಯ ಆಟ ದಿವಸ ಒಂದು ಸನ್ಮಾನವನ್ನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪ್ರವೀಣ್ ಆಚಾರ್ಯ ಗೋಳಿ ಅಂಗಡಿ ಅಂತ ಅವನದ್ದೊಂದು ಕಲಾಶ್ರೀ ಯಕ್ಷನಾಟ್ಯ ಬಳಗ ಅಂತ ಮಾಡಿದಾಗ ಪ್ರಥಮವಾಗಿ ಹೆನ್ನಾಬೈಲು ವಿಶ್ವನಾಥ ಪೂಜಾರಿ ಅವರೊಟ್ಟಿಗೆ ನನಗೊಂದು ಸನ್ಮಾನ.
ಹ್ಮ್ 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 ಹ್ಮ್.
ಇವು ನನಗಾಗಿರುವಂತಹ ಸನ್ಮಾನಗಳು. ಮತ್ತೆ ನನ್ನ ಅಚ್ಚುಮೆಚ್ಚಿನ ನಮ್ಮ ಮನೆಯ ಮಗ ಅಂತಲೇ ಹೇಳ್ಬೇಕು, ಹೊಸಪಟ್ಟಣ ಚಂದ್ರಹಾಸಗೌಡ, ಅವನ 15ನೇ ವರ್ಷದ ಯಕ್ಷ ತಿರುಗಾಟದ ಕಾರ್ಯಕ್ರಮದಂದು ನನಗೆ ಒಂದು ಸನ್ಮಾನವನ್ನ ದಂಪತಿ ಸಮೇತವಾಗಿ ಕೊಟ್ಟಿದ್ದಾನೆ.
ಚಂದ್ರಹಾಸಗೌಡ. ಹಾ ಹಾ. ಹಾ ಹಾ ಹಾ.
ಅದು ಸಂತೋಷದ ವಿಚಾರ.
ಬಹಳ ಸಂತೋಷ. ಹಾಗೆ ಹಿಂದಿನ ಯಕ್ಷಗಾನಕ್ಕೂ ಇಂದಿನ ಯಕ್ಷಗಾನಕ್ಕೂ ಏನಾದ್ರೂ ವ್ಯತ್ಯಾಸ, ಅದು ಹೀಗಿರ್ಬೇಕಿತ್ತು, ಹೀಗಾಗ್ತಾ ಇದೆ, ಅಥವಾ ಅಂದ್ ಹಾಗಿತ್ತು ಇಂದ್ ಹೀಗಿದೆ, ಒಳ್ಳೇದಾಯ್ತು?
ಬದಲಾವಣೆನೂ ಜಗದ ನಿಯಮ ಅಂತಲೇ ಹೇಳ್ತಾರೆ.
ಹಾ
ಹಿಂದೆ ಆಗುವಂತದ್ದೆಲ್ಲವನ್ನ ಈಗ ಮಾಡ್ಲಿಕ್ಕೆ ಹೋದ್ರೆ ಅಷ್ಟು ಸಮಯವೂ ಇಲ್ಲ, ಮತ್ತೆ ಆ ತಾಳ್ಮೆಯು ಯಾರಿಗೂ ಇಲ್ಲ.
ಹಾ. ಯಾರಿಗೂ ಇಲ್ಲ.
ಈಗ ಅಂದ್ರೆ ಎಲ್ಲವುದಕ್ಕೂ ಬೇಕಾದಂತಹ ಅನುಕೂಲಗಳು ಆಗಿದೆ.
ಹ್ಮ್
ನಾವು ಇಷ್ಟಪಡುವಂತದ್ದು ಹುಲ್ಲಿನ ಅಟ್ಟೆಯನ್ನೇ ಆವಾಗ ಕಟ್ಟಿದ ಹಾಗೆ ಕಟ್ಟಿದ್ರೆ ಈಗಲೂ ನಾವು ಏನಾದ್ರೂ ಒಂದು ಒಳ್ಳೇದು ಮಾಡ್ಬೋದಿತ್ತು ಅನ್ನೋದು ನಮ್ಮ ಅನಿಸಿಕೆ.
ಹ್ಮ್ ಹ್ಮ್
ಆದ್ರೆ ಈಗೆಲ್ಲ ರೆಡಿಮೇಡ್ ಬಂದಿದೆ, ನಾನು ಅದನ್ನು ಮಾಡ್ತೇನೆ.
ಹ್ಮ್ ಹ್ಮ್.
ನನಗೆ ಅನಿವಾರ್ಯವಾಗಿ ನಾನು ಕೆದೆಗೆ ಮೊದಲೆಯನ್ನ ಬದಲಾವಣೆ ಮಾಡ್ಕೊಂಡಿದ್ದು, ಕುತ್ತಿಗೆ ನರ ಒಂದು ಸ್ಕ್ರಾಚ್ ಬಿದ್ದಾಗ.
ಹಾ ಹಾ.
ಈಗಿನ ಬದಲಾವಣೆಗಳು ಅಂದ್ರೆ ರಂಗಕ್ಕೆ ಹೊಸ ಶೈಲಿಯಲ್ಲಿ ಹೋಗ್ತಾ ಇದೆ ಯಕ್ಷಗಾನ ಅನ್ನೋದು.
ಹ್ಮ್ ಹ್ಮ್.
ಹಾಗಂತ ಆವಾಗಿನ ಆ ಭಾವನೆಗಳು ಎಲ್ಲಾ ಸಂದರ್ಭದಲ್ಲಿ ನಾವು ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ.
ಆ ಕ್ವಾಲಿಟಿಯನ್ನ ಈಗ ಕುಣಿತಾರೆ, ಮಾತಾಡ್ತಾರೆ, ಭಾಗವತರ ಪದ್ಯ ಹೇಳ್ತಾರೆ, ಎಲ್ಲವೂ ಉಂಟು.
ಹ್ಮ್. ಹಾ ಹಾ
ಎಲ್ಲವೂ ಇದ್ದು ಏನು ಇಲ್ಲದ ಪರಿಸ್ಥಿತಿ ಆಗಿದೆ.
ಹಾ
ಅದಕ್ಕೆ ಕಾರಣ ಅಂದ್ರೆ ಅದನ್ನ ಸ್ವೀಕಾರ ಮಾಡುವ ಪ್ರೇಕ್ಷಕರು ಹೌದು ಅಂತ ಒಂದರ್ಥದಲ್ಲಿ ನಾನು ಹೇಳ್ತೇನೆ.
ಹಾ ಹಾ.
ಮತ್ತೆ ಕಿರಿಯ ಕಲಾವಿದರಿಗೆ ನಿಮ್ಮ ಕಿವಿ ಮಾತೇನು?
ಕಿರಿಯ ಕಲಾವಿದರಿಗೆ ನಾನು ಕಿವಿ ಮಾತು ಹೇಳುವುದು ಅಂದ್ರೆ, ದಯವಿಟ್ಟು ಆದಷ್ಟು ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಿ, ರಂಗದಲ್ಲಿ ನಡೆಯುವಂತ ಯಕ್ಷಗಾನಗಳನ್ನ ಹೊರಗಿನ ಪ್ರೇಕ್ಷಕರು ಬಂದು ನೋಡುವುದಿರ್ಲಿ, ಕಿರಿಯ ಕಲಾವಿದರಾದವರು ಒಂದು 3-4 ಗಂಟೆಯ ಅವಧಿ ಇವರ ಪಾತ್ರ ಮಾಡಿ ಮಧ್ಯದಲ್ಲಿ ಬಿಡುವಿರುವಂತಹ ಸಮಯದಲ್ಲಿ ವೇಷ ಇಲ್ಲದಿದ್ದ ಹೊತ್ತಿನಲ್ಲಿ ಎದುರು ಕುಳಿತು ಅವರು ಒಬ್ಬರು ಪ್ರೇಕ್ಷಕರಾಗಿ ನಡೆಯುವಂತ ಯಕ್ಷಗಾನವನ್ನು ಸ್ವಲ್ಪ ನೋಡಿದ್ರೆ ಅವರಿಗೆ ಮುಂದೆ ಒಳ್ಳೇದಾಗ್ತದೆ.
ಹ್ಮ್ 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 ಹಾ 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 ಹ್ಮ್
ನಾವೆಲ್ಲ ಅದನ್ನು ಮಾಡಿಯೇ ಮುಂದೆ ಬಂದಿದ್ದು ಎನ್ನುವ ಕಿವಿ ಮಾತನ್ನು ನಾನು ಹೇಳ್ತೇನೆ.
ಹ್ಮ್ ಹ್ಮ್
ಆದಷ್ಟು ಪಾತ್ರಗಳ ಬಗ್ಗೆ ಹೇಳಿ ಕೇಳಿ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು.
ಒಳ್ಳೇದು ಒಳ್ಳೇದು.
ಹಾ
ಹಾಗೆ ಇಡೀ ರಾತ್ರಿ ಆಗುವ ಆಟ ಎನ್ನುವುದು ಈಗ ಕಾಲಮಿತಿಗೆ ಒಳಪಟ್ಟು 12:30, 1, 1:30 ಹೀಗೆಲ್ಲ ಒಂದು ಸಮಯದ ಮಿತಿ ಇದೆ.
ಹಾ ಹೌದು.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಕೆಲವರಿಗೆ ಅದು ಒಳ್ಳೆಯದು ಅಂತ ಅನ್ನಿಸ್ತದೆ, ಇನ್ನು ಕೆಲವರಿಗೆ ಕೆಟ್ಟದ್ದು ಅಂತ ಅಭಿಪ್ರಾಯ ಉಂಟು.
ಹಾ ಹಾ
ಆದ್ರೆ ಕಲಾವಿದನಾಗಿ ನನ್ನ ಅನುಭವವನ್ನು ನಾನು ಹೇಳ್ತೇನೆ.
ಏನು?
ಇಡೀ ರಾತ್ರಿ ಯಕ್ಷಗಾನದಲ್ಲಿ 10 ಗಂಟೆಯ ರಾತ್ರಿ 10 ಗಂಟೆಯಿಂದ ಕಥೆ ಆರಂಭವಾಗ್ತಿತ್ತು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ವಾತಾವರಣ ಬದಲಾಗ್ತಿತ್ತು, ತಂಪು ವಾತಾವರಣ ಕೊಡ್ತಿತ್ತು.
ಬದಲಾಗ್ತಿತ್ತು. ಹ್ಮ್
ಕಲಾವಿದರಿಗೆ ದೇಹಾಯಾಸ ಎನ್ನುವುದು ಕಡಿಮೆ ಇತ್ತು ಆವಾಗ ಆ ಅವಧಿಯಲ್ಲಿ.
ಕಡಿಮೆ. ಹ್ಮ್ ಹ್ಮ್
ಮತ್ತೆ ಒಂದು ಪ್ರಸಂಗದಲ್ಲಿ ವೇಷ ಮುಗಿಸಿ ನಾವು ಬಂದು ಮಲಗಿದ್ರು ಆ ಚಂಡೆಯ ಗುಂಗಿಗೆ ಒಂದು 3 ಗಂಟೆ ನಿದ್ರೆ ಆಗ್ತಿತ್ತು ಚೌಕಿಯಲ್ಲೇ.
ಹ್ಮ್ ನಿದ್ದೆ ಆಗ್ತಿತ್ತು. ಹ್ಮ್
ಈಗ ನಿದ್ರೆ ಆಗುವಷ್ಟು ಅವಧಿ ನಮ್ದು ಹಾದಿ ಮೇಲೆ ಹೋಗ್ತದೆ ರಾತ್ರಿಯಲ್ಲಿ.
ಹಾ ಹಾ ಹಾ
ಆಟ ಮುಗಿದಾಗ ನಮಗೆ ಅನಿವಾರ್ಯ, ನಾವು ಮನೆ ಬರುವವರು ಹಗಲು ಕೆಲಸ ಇದ್ದವರು ಬರ್ಲೇಬೇಕು.
ಬರ್ಲೇಬೇಕು.
ಈ ತರ ಸಮಸ್ಯೆ ಉಂಟು.
ಹ್ಮ್
ಮತ್ತೆ ಕಾಲಮಿತಿಯಲ್ಲಿ ನನಗೆ ಉಳಿದವರಿಗೆ ಏನ್ ಅನಿಸ್ತದೋ ನನಗೆ ಗೊತ್ತಿಲ್ಲ, ಕಾಲಮಿತಿಯಲ್ಲಿ ನಾವು ನಮ್ಮ ಪಾತ್ರವನ್ನ ನಾವು ಕೊಂಡುಕೊಂಡ ಹಾಗೆ ಎಲ್ಲಾ ಭಾವನೆಗಳನ್ನ ಅಷ್ಟಾವಧಿಯಲ್ಲಿ ನಾವು ಕೊಡ್ಲಿಕ್ಕಾಗುದಿಲ್ಲ.
ಹ್ಮ್ ಅಲ್ವಾ? ಹ್ಮ್
ಒಂದು 4 ಮಾತು ಹೆಚ್ಚಾದ್ರೆ ತಾಳಮದ್ದಲೆ ಅರ್ಥದಾಗ ಉಂಟು ಅನ್ನುವಂತ ಅಭಿಪ್ರಾಯ ಬರ್ತದೆ.
ಹ್ಮ್ ಹ್ಮ್
ಆಗಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕೂ ಟ್ಯಾಲಿ ಮಾಡಿದ್ರೆ ಆ ಸಮಸ್ಯೆ ಉಂಟು.
ಹ್ಮ್
ಇದೆಲ್ಲ ಬದಲಾವಣೆ ಬೇಕು ಅಂತ ನನಗುಂಟು.
ಹ್ಮ್
ಹಾಗಂತ ಈಗ ನಾವು ಪರಿಸ್ಥಿತಿಗೆ ಹೋಗಿದ್ದೇವೆ, ಏನ್ ಮಾಡ್ಲಿಕ್ಕೂ ಆಗುದಿಲ್ಲ.
ಕಾಲ.
ಹಾ,
ಹೌದೌದು. ಮತ್ತೆ ನಿಮ್ಮ ಹವ್ಯಾಸ?
ನನ್ನ ಹವ್ಯಾಸ ಅಂದ್ರೆ ಹವ್ಯಾಸ ಅನ್ನುವುದಕ್ಕಿಂತಲೂ ಕುಲಕಸುಬದು ನಮ್ಮ ತಂದೆಯವರಿಂದಲೇ ಬಂದಿದ್ದು, ಯಕ್ಷಗಾನದ ವೇಷಭೂಷಣ ಮಾಡುವಂತಹದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ಸಂಪೂರ್ಣವಾಗಿ ಅಭ್ಯಾಸ ಮಾಡಿಕೊಂಡಿದ್ದೇನೆ.
ಹ್ಮ್
ಮತ್ತೆ ಅವರು ನನಗೆ ಹೇಳ್ಕೊಟ್ಟಿದ್ದಲ್ಲ, ನಾನಾಗಿ ಬಂದಿದ್ದು ನನಗೆ ರಕ್ತಗತವಾಗಿ.
ಆಹಾ. ಹ್ಮ್ ಹ್ಮ್
ಆ ವೇಷದ ಎಲ್ಲ ರೀತಿಯ ಆಭರಣಗಳನ್ನು ತಯಾರಿ ಮಾಡ್ತೇನೆ, ರಿಪೇರಿ ಮಾಡುವಂತಹದ್ದು.
ಹ್ಮ್ ಹ್ಮ್
ಈಗ ನನ್ನ ಹೆಂಡತಿಯಾಗಿರುವಂತಹ ರೂಪ, ಅವಳು ದೂರದ ಬಯಲುಸೀಮೆಯ ಹಾವೇರಿಯಿಂದ ಬಂದವಳು.
ಹ್ಮ್ ಹ್ಮ್
ಯಕ್ಷಗಾನದ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಹ್ಮ್
ಈಗ ಈ ಯಕ್ಷಗಾನವನ್ನ ಆರಾಧಿಸ್ತಾಳೆ ಅವಳು.
ಹ್ಮ್ ಹ್ಮ್
ಜೊತೆಯಲ್ಲಿ ಈ ಯಕ್ಷಗಾನದ ವೇಷಭೂಷಣ ಸಿದ್ಧ ಮಾಡುವುದಕ್ಕೆ ನನಗೂ ಸಹಕಾರವನ್ನು ಕೊಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಈ ಆಭರಣಗಳಿಗೆ ಬೇಗಡೆ ಹಚ್ಚುವಂತಹದ್ದು, ಆಮೇಲೆ ಮಣಿಯ ಯಾವುದೇ ಕ್ರಾಫ್ಟ್ ಮಾಡುವುದಿರ್ಲಿ ಅದೆಲ್ಲವನ್ನ ಸ್ವಂತ ಮಾಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಬಿಡುವಿನ ಅವಧಿ ಇಲ್ಲದೆ ಇದ್ರೂ ಬಿಡುವು ಮಾಡಿಕೊಂಡಾದ್ರೂ ಹೆಲ್ಪ್ ಮಾಡುವಂತ ಅಭ್ಯಾಸವನ್ನು ಮೈಗೂಡಿಸಿಕೊಂಡಿದ್ದಾಳೆ.
ಹ್ಮ್ ಹ್ಮ್
ಇದರಿಂದ ನನಗೀಗ ಒಂದು ರೀತಿಯಲ್ಲಿ ಆ ಕೆಲಸದಲ್ಲಿಯೂ ಅನುಕೂಲ ಆಗ್ತಾ ಇದೆ.
ಮಗ ಎಷ್ಟನೇ ತರಗತಿ?
ಮಗ ಒಬ್ಬನೇ ಮಗ, ಜೀವನ್ ಕುಮಾರ್ ಅಂತ.
ಹ್ಮ್
ಅವನೀಗ 1ನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ.
ಹ್ಮ್
ನಮ್ಮ ಆತ್ಮೀಯರಾದ ಕುಂದಾಪುರ ಕನ್ನಡ ಪ್ರಖ್ಯಾತರಾಗಿರುವಂತಹ ಮನು ಅಂದಾಡಿ ಅವರ ಸ್ಕೂಲಿಗೆ ಸೇರಿಸಿದ್ದೇನೆ, ಗ್ರಾವಿಟಿ ಅಂತ, ಅಲ್ಲಿ ಓದ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಎಜುಕೇಶನ್ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು.
ಹ್ಮ್ ಹಾಗೆ ನಿಮಗೆ ಪೌರಾಣಿಕ ಪ್ರಸಂಗ ಪ್ರಿಯವೋ ಅಥವಾ ಸಾಮಾಜಿಕವೋ?
ಅದನ್ನ ಮೊದಲೊಮ್ಮೆ ನಾನು ತಿಳಿಸಿದ್ದೇನೆ ನನ್ನ ಅಭಿಪ್ರಾಯವನ್ನ.
ಹ್ಮ್
ಪೌರಾಣಿಕ ಪ್ರಸಂಗಕ್ಕೆ ನಾನು ಆದ್ಯತೆ ಕೊಡುವಂಥವ.
ಹ್ಮ್
ಸಣ್ಣ ಪಾತ್ರ ಆಗಿರ್ಲಿ ಅದನ್ನ ಸಂತೃಪ್ತಿಯಿಂದ ಮಾಡ್ಕೊಂಡು ಹೋಗ್ತೇನೆ.
ಹ್ಮ್
ಈಗಲೂ ಅಷ್ಟೇ, ಇನ್ನು ಮುಂದೆಯೂ ಅಷ್ಟೇ ನನ್ನ ಉದ್ದೇಶ ಅದೇ ಉಂಟು.
ಹ್ಮ್ ಹ್ಮ್
ಮತ್ತೆ ಯಾವುದೇ ಡೇರೆ ಮೇಳಕ್ಕೆ ಬದಲಾವಣೆ ಉದ್ದೇಶದಿಂದ ನನ್ನನ್ನ ಡೇರೆ ಮೇಳಕ್ಕೆ ಕರೆದುಕೊಂಡು ಹೋಗ್ಬೇಕು ಅನ್ನೋ ಒತ್ತಾಯ ಬಂದರೂ ಸಹ ಮೊದಲು ನನಗೆ ಅವಕಾಶ ಇದ್ದಾಗಲೂ ನಾನು ಹೋಗ್ಲಿಲ್ಲ, ಇನ್ನು ಮುಂದೆ ಹೋಗುವಂತ ಮನಸ್ಸನ್ನಂತೂ ಮಾಡುವುದಿಲ್ಲ.
ಹ್ಮ್ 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 ಹಾ, ಮಾಡೋದಿಲ್ಲ. ಕೊನೆಯದಾಗಿ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಆ ಪ್ರೇಕ್ಷಕರಿಗೆ ನಾನು ಹೇಳುವಂತ ಕಿವಿ ಮಾತು, ಈ ಕಲಾಜೀವಿ ಇವರ ಮಡಿಲ ಕೂಸು, ಈಗ ತಾನೇ ಕಟ್ಟ ತೆರೆಯುತ್ತಿರುವಂತಹ ಕೂಸು ಒಡ್ಡೋಲಗ ಅನ್ನುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗೆ ಇನ್ನು ಮುಂದೆ ಹಿರಿಯ ಕಲಾವಿದರಾಗಲಿ ಕಿರಿಯ ಕಲಾವಿದರಾಗಲಿ ರಂಗದಲ್ಲಿ ನೇಪಥ್ಯದಲ್ಲಿರುವಂತಹ ಎಲ್ಲವರ ಪರಿಚಯ ಈ ಚಾನೆಲ್ನ ಮುಖಾಂತರವಾಗಿ ನಿಮಗೆಲ್ಲರಿಗೂ ಪರಿಚಯ ಆಗಬೇಕು. ಈ ಒಡ್ಡೋಲಗ ಎನ್ನುವಂತಹ ಕಾರ್ಯಕ್ರಮ ಹೀಗೆ ಸರಣಿಯಲ್ಲಿ ಮುಂದುವರಿದು ಒಳ್ಳೆಯ ರೀತಿಯಲ್ಲಿ ಕಲಾವಿದರ ಮನದಂತರಾಳದ ಎಲ್ಲ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಹೀಗೆ ನಿರಂತರವಾಗಿ ಮುಂದುವರಿಯುತ್ತಾ ಇರಬೇಕು ಎನ್ನುವುದೇ ನನ್ನ ಆಶಯ.
ಆಗ್ಲಿ ಗುಂಡಿಬೈಲ್ ಗಣಪತಿ ಭಟ್ ಅವರೇ, ನಿಮ್ಮ ಇಚ್ಛೆಯಂತೆ ಸಕಲವೂ ನೆರವೇರಲಿ.
ಹ ಹ
ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಆಯ್ತು, ತುಂಬಾ ಸಂತೋಷ.
ಇಲ್ಲಿವರೆಗೆ ನಮ್ಮ ಈ ಚಾನೆಲ್ನಲ್ಲಿ ಒಬ್ಬರು ಹಿರಿಯ ಕಲಾವಿದರ ಅನುಭವವನ್ನ ನೋಡಿದ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ ಎನ್ನುವುದಾಗಿ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.
ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮನವು ಅರಳಿತು.